ನಮಸ್ಕಾರ ಸ್ನೇಹಿತರೆ, welcome back to Trade with Smart Money YouTube channel. ಇವತ್ತಿನ ಸೆಷನಲ್ಲಿ ನಾವು ಕ್ವಿಕ್ಕಾಗಿ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ಬಗ್ಗೆ ತಿಳ್ಕೊಳ್ಳೋಣ. ಫಸ್ಟ್ ನಾವು ಸ್ಟಾಕ್ ಅನಾಲಿಸಿಸಿಂದ ಸ್ಟಾರ್ಟ್ ಮಾಡಿ ನೆಕ್ಸ್ಟು ಇಂಡೈಸಸ್ ಅನಾಲಿಸಿಸ್ಗೆ ಮೂವ್ ಆಗೋಣ. ಇವತ್ತಿನ ಸ್ಟಾಕ್ ಅನಾಲಿಸಿಸ್ ಬಂದು you ಕಾಲ್ ಅಂತ ಹೇಳ್ಬಿಟ್ಟು, ಸೊ you call limited ಅಂತ. ಸೊ ಈ ಸ್ಟಾಕಲ್ಲಿ ನಾವು ಅಪ್ಕಮಿಂಗ್ ಡೇಸಲ್ಲಿ ಒಂದು ಮೊಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ. ಸೊ ನಾನು ನಿಮಗೆ ಟೆಕ್ನಿಕಲಿ ಎಕ್ಸ್ಪ್ಲೈನ್ ಮಾಡ್ತೀನಿ ಏನು ರೀಸನ್ಸಿಂದ ನಾವು ಈ ಸ್ಟಾಕಲ್ಲಿ ಮೊಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ ಅಂತ ಹೇಳ್ಬಿಟ್ಟು. ಸೊ ಈ ಸ್ಟಾಕ್ನ ನಾವು ಚೆಕ್ ಮಾಡೋದಾದರೆ ಇವತ್ತು ಸ್ಪಿನ್ನಿಂಗ್ ಟಾಪ್ ಫಾರ್ಮೇಷನ್ ಕ್ರಿಯೇಟ್ ಆಗಿದೆ ಡೈಲಿ ಟೈಮ್ ಫ್ರೇಮಲ್ಲಿ. ಆ್ಯಂಡ್ ರೀಸೆಂಟ್ ಲೋಸ್ನ ಮತ್ತು ಹೈಸ್ನ ಕನೆಕ್ಟ್ ಮಾಡಿದ್ರೆ ನಮಗೆ ಸಿಮೆಟ್ರಿಕಲ್ ಟ್ರಯಾಂಗಲ್ ಸಿಗುತ್ತೆ. ನೋಡಿ, ಇಲ್ಲಿ ರೀಸೆಂಟ್ ಲೋಸ್ ಮತ್ತು ಏನು ಈ ರೀಸೆಂಟ್ ಹೈಸ್ ಇದೆಯೋ, ಸೊ ಈ ಹೈಸ್ನ ಕನೆಕ್ಟ್ ಮಾಡಿದ್ರೆ ಇವತ್ತು ಒಂದು ಸಿಮೆಟ್ರಿಕಲ್ ಟ್ರಯಾಂಗಲ್ ಬ್ರೇಕ್ಔಟ್ ಕೊಟ್ಟಿದೆ. ಸೊ ಈ second confirmation. And volume check ಮಾಡಿದ್ರೆ ಲಾಸ್ಟ್ 2 ಡೇಸ್ ವಾಲ್ಯೂಮ್ ಬೀಟ್ ಆಗಿದೆ. ಸೊ ಆ ಥರ್ಡ್ ಕನ್ಫರ್ಮೇಷನು. ಆ್ಯಂಡ್ ಫೋರ್ತ್ ಕನ್ಫರ್ಮೇಷನ್ ಬಂದು ಏನು ಅಕ್ಯುಮುಲೇಷನ್ ಝೋನ್ ಇದೆ, ಈ ಒಂದು ಅಕ್ಯುಮುಲೇಷನ್ ಝೋನ್ನ ಇವತ್ತು ಬ್ರೇಕ್ಔಟ್ ಮಾಡಿ ಮೇಲೆ ಕ್ಲೋಸ್ ಮಾಡಿದ್ದೇನೆ. ಸೊ ಅದು ನಮಗೆ ಒಳ್ಳೆ ಕನ್ಫರ್ಮೇಷನ್ ಸಿಗುತ್ತೆ. ಆ್ಯಂಡ್ ಫಿಫ್ತ್ ಕನ್ಫರ್ಮೇಷನ್ ಬಂದು BB challenge ಆಗಿದೆ. ನೋಡಿ, ಅಪ್ಪರ್ ಬ್ಯಾಂಡ್ ಏನಿದೆಯೋ ಅದನ್ನ ಬ್ರೇಕ್ ಮಾಡಿ ಚಾಲೆಂಜ್ ಮಾಡಿ ಡೌನ್ ಬಂದಿದೆ. ಸೊ ನಾಳೆ ಬಂದು ನಮಗೆ ಬ್ರೇಕ್ಔಟ್ ಕೊಡೋ ಚಾನ್ಸಸ್ ತುಂಬಾ ಇರುತ್ತೆ. So indicator wise, technically, price action wise ಎಲ್ಲ ಕನ್ಫರ್ಮೇಷನ್ಸ್ ತುಂಬ ಚೆನ್ನಾಗಿದೆ. ಸೊ ನೆಕ್ಸ್ಟ್ 5 to 10 ಡೇಸಲ್ಲಿ ನಾವು ಅರೌಂಡ್ 10 to 15% ಮೊಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ. ಸೊ ಚೆಕ್ ಮಾಡೋಣ ಡೈಲಿ ಯಾವ ಥರ ಬಿಹೇವಿಯರ್ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಯಾವತ್ತೇ ಆಗಲಿ ಮಾರ್ಕೆಟಲ್ಲಿ ಯಾವ ಥರ ಬಿಹೇವಿಯರ್ ಇರುತ್ತೆ ಅಂತಂದರೆ, so most of the cases volume ಬರೋಕ್ಕಿಂತ ಮೊದಲು ನಾವು ಎಂಟ್ರಿನ ತೊಗೊಂಡಿರಬೇಕು. ಬೆಸ್ಟ್ ಎಕ್ಸಾಂಪಲ್ ಇದೇ ಸ್ಟಾಕ್ ನಾನು ನೋಡೋದಾದರೆ ಕಪಲ್ ಆಫ್ ಮಂತ್ಸ್ ಬ್ಯಾಕ್ ನೋಡಿ, ಇಲ್ಲಿಂದ ನಿಯರ್ಲಿ ಹಾರ್ಡ್ಲಿ 2 ಡೇಸಲ್ಲಿ ನಮಗೆ 35% ಮೊಮೆಂಟಮ್ ಅನ್ನೋ ಸಿಕ್ಕಿದೆ. ಸೊ 35% ಮೊಮೆಂಟಮು. ಸೊ ಸುಮಾರು ಸಲ ಏನಾಗುತ್ತೆ ಅಂದರೆ ನೋಡಿ, ಈ ಥರ ಒಂದು ಬಿಗ್ ಕ್ಯಾಂಡಲ್ ಬಂದು ಅದೇ ರೀತಿ ನಮಗೆ ಬಾಟಮಲ್ಲಿ ಒಂದು ಬಿಗ್ ವಾಲ್ಯೂಮ್ ಬಂದಾಗ, ಸೊ ಸುಮಾರು ಸ್ಕ್ಯಾನರ್ಸ್ ನಾವು ಬಿಲ್ಡ್ ಮಾಡಿದಾಗ, ಟೆಕ್ನಿಕಲ್ ಸ್ಕ್ಯಾನರ್ಸ್ ನಾವು ಬಿಲ್ಡ್ ಮಾಡಿದಾಗ ನಮಗೆ ವಾಲ್ಯೂಮ್ ತುಂಬ ಇಂಪಾರ್ಟೆಂಟ್ ಆಗಿರೋದ್ರಿಂದ ಸೊ ಮ್ಯಾಕ್ಸಿಮಮ್ ವಾಲ್ಯೂಮ್ನ ಕೊಡ್ತೀವಿ. ಸೊ ಯಾವಾಗ ಮ್ಯಾಕ್ಸಿಮಮ್ ವಾಲ್ಯೂಮ್ ಮಾರ್ಕೆಟಲ್ಲಿ ಬರುತ್ತೋ ಅದಾದಮೇಲೆ ನೆಕ್ಸ್ಟ್ ಡೇ ಅಥವಾ ನೆಕ್ಸ್ಟ್ 2-3 ಡೇಸಲ್ಲಿ ಮಾರ್ಕೆಟ್ ಯೂ ಟರ್ನ್ ಆಗೋಕ್ಕೆ ಶುರುವಾಗುತ್ತೆ, ಅಂದರೆ ರಿವರ್ಸಲ್ ಆಗಿಬಿಡುತ್ತೆ. ನೋಡಿ, ಈ ಥರ ಶಾರ್ಪ್ ಮೂವ್ ಹೋಗುತ್ತೆ. ಆ್ಯಂಡ್ ಸುಮಾರು ಜನ ಇಲ್ಲಿ ವಾಲ್ಯೂಮ್ ಬಂದಿದೆ ಅಂತ ಹೇಳ್ಬಿಟ್ಟು ಎಂಟ್ರಿ ತೊಗೊತಾರೆ. ಆ್ಯಂಡ್ ಅಲ್ಲಿಂದ ಅಗೈನ್ ಡೌನ್ ಹೋಗೋ ಚಾನ್ಸಸ್ ತುಂಬ ಇರುತ್ತೆ. ಯಾಕಂದರೆ ಇದು ಎಕ್ಸೋಷನ್ ಅಂತ ಕರಿತೀವಿ, ವಾಲ್ಯೂಮ್ ಎಕ್ಸೋಷನ್, ಟ್ರೆಂಡ್ ಎಕ್ಸೋಷನ್ ಅಥವಾ ಕ್ಯಾಂಡಲ್ ಎಕ್ಸೋಷನ್ ಅಂತ ಕರಿತೀವಿ. ಸೊ ಇವೆಲ್ಲ ಈ ಲೊಕೇಶನ್ಸಲ್ಲಿ ಕ್ರಿಯೇಟ್ ಆಗಿರುತ್ತೆ ಆ್ಯಂಡ್ ಅಲ್ಲಿಂದ ಡೌನ್ ಹೋಗೋ ಚಾನ್ಸಸ್ ಇರುತ್ತೆ. The best way ಅಂತಂದರೆ ನಾವು ಬಾಟಮಲ್ಲಿ ಎಂಟ್ರೀಸ್ನ ಕ್ರಿಯೇಟ್ ಮಾಡ್ಕೊಂಡಿರಬೇಕು ಈ ಲೊಕೇಶನ್ಸಲ್ಲಿ, ಓಕೆನಾ? ಸೊ ಯಾವಾಗ ನಾವು ಈ ಲೊಕೇಶನ್ಸಲ್ಲಿ ಎಂಟ್ರಿ ಕ್ರಿಯೇಟ್ ಮಾಡ್ಕೊತೀವೋ, ಈ ಥರ ಬಿಗ್ ಮೂವ್ ಬರೋಕ್ಕಿಂತ ಮೊದಲೇ ನಾವು ಎಂಟ್ರಿ ಇರೋದ್ರಿಂದ ಒಂದು 5 days, 10 days, 15 days hold ಮಾಡ್ತೀವಿ. ಆ್ಯಂಡ್ ನಮ್ಗೆ ಆ ಥರ ಒಂದು ಮೊಮೆಂಟಮ್ ಬಂದಾಗ ಸುಮಾರು ಜನ ಈ ಮೊಮೆಂಟಮಲ್ಲಿ ಎಂಟ್ರಿ ಆಗ್ತಾರೆ, ಎಕ್ಸೋಷನಲ್ಲಿ ಎಂಟ್ರಿ ಆಗ್ತಾರೆ. ನಾವು ಅಲ್ಲಿ ಪ್ರಾಫಿಟ್ನ ಬುಕ್ ಮಾಡ್ಕೊಂಡು ಮಾರ್ಕೆಟಿಂದ ಹೊರಗಡೆ ಬರ್ತೀವಿ. ಸೊ ಈ ಥರ ನಾವು ಯಾವತ್ತೂ ಮಾರ್ಕೆಟಲ್ಲಿ ಬಿಗ್ ಮೂವ್ ಬರೋಕ್ಕಿಂತ ಮೊದಲೇ ನಾವು ಎಂಟ್ರಿ ತೊಗೋಬೇಕು. ಏನಕ್ಕೆ ನಾನು ಇದನ್ನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಿದ್ದೀನಿ ಅಂತಂದರೆ, ಇವತ್ತು ನಾವು ವಾಲ್ಯೂಮ್ ಚೆಕ್ ಮಾಡಿ ಜಸ್ಟ್ 2 ಡೇಸ್ ವಾಲ್ಯೂಮ್ ಅಷ್ಟೇ ಬೀಟ್ ಆಗಿದೆ. ಬೇಸಿಕಲಿ ನಾವು ಲಾಸ್ಟ್ 1 ಮಂತ್ ವಾಲ್ಯೂಮ್ ಬೀಟ್ ಆಗಬೇಕು, ಲಾಸ್ಟ್ 6 ಮಂತ್ಸ್ ವಾಲ್ಯೂಮ್ ಬೀಟ್ ಆಗಬೇಕು ಅಂತ ಹೇಳ್ಬಿಟ್ಟು ಅನಾಲಿಸಿಸ್ ಮಾಡ್ತೀವಿ. ಬಟ್ ಓವರಾಲ್ ನಾವು ವಾಲ್ಯೂಮ್ ವೈಸ್ ನೋಡಿದಾಗ ಅದು ಡಿಪೆಂಡ್ಸ್ ಆನ್ the strategy ಆಗುತ್ತೆ. ಸೊ let's ನಾನು 3 to 5% momentum expect ಮಾಡ್ತಿದ್ದೀನಿ, ಇವತ್ತು ಬೈ ಮಾಡಿ ನಾಳೆ ಎಕ್ಸಿಟ್ ಮಾಡ್ತಿದ್ದೀನಿ. ಸೊ ಈ ಥರ ಒಂದು ಸ್ಟ್ರಾಟಜೀಸ್ಗೆ ಬೇಸಿಕಲಿ ನಾವು ಮ್ಯಾಕ್ಸಿಮಮ್ ವಾಲ್ಯೂಮ್ನ ಕೊಡ್ತೀವಿ. ಬಟ್ ಯಾವಾಗ ನಾವು ಒಂದು 10%, 15% up to 30% momentum ಒಂದು ಟ್ರೆಂಡ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀವಿ. ಸೊ ಅವಾಗ ನಾವು ಮ್ಯಾಕ್ಸಿಮಮ್ ನಮ್ಮ ವಾಲ್ಯೂಮ್ಸ್ ಬಂದು ಆಲ್ಮೋಸ್ಟ್ 1 ಡೇ 2 ಡೇ ಅಷ್ಟೇ ಬೀಟ್ ಆಗಿರಬೇಕು. ಜಾಸ್ತಿ ಬೀಟ್ ಆಗಬಾರ್ದು, ವಾಲ್ಯೂಮ್ ಎಕ್ಸಾಷನ್ ಆಗಬಾರ್ದು, ಓಕೆನಾ? ಸೊ ಆ ಥರ ಒಂದು ವಾಲ್ಯೂಮ್ ಅನಾಲಿಸಿಸ್ನ ಇಟ್ಕೊತೀವಿ. ಸೊ ಈ ಸ್ಟಾಕ್ನ ನೋಡೋದಾದರೆ ಇದು ಬೆಸ್ಟ್ ಲೊಕೇಶನ್ ಅಂತಲೇ ಹೇಳ್ಬೋದು ಅಪ್ಕಮಿಂಗ್ ಡೇಸಲ್ಲಿ ಮೊಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡೋಕ್ಕೆ. So coming to the previous stock, ನಾವು ಲಾಸ್ಟ್ ವೀಕಲ್ಲಿ ಡಿಸ್ಕಸ್ ಮಾಡಿದ್ದು ಬಂದು ವಿಧಿ ಸ್ಪೆಷಾಲಿಟಿ ಫುಡ್ ಇಂಗ್ರೀಡಿಯೆಂಟ್ಸ್ ಅಂತ ಹೇಳ್ಬಿಟ್ಟು. ಸೊ ಈ ಸ್ಟಾಕ್ ಇವತ್ತು ನೋಡೋದಾದರೆ ಆಲ್ಮೋಸ್ಟ್ ಗ್ರೀನ್ ಕ್ಯಾಂಡಲ್ ಕ್ರಿಯೇಟ್ ಆಗಿದೆ and opening price gap down ಆಗಿತ್ತು ಆ್ಯಂಡ್ ಕ್ಲೋಸ್ ಟು ಕ್ಲೋಸ್ ಗ್ರೀನೇ ಕ್ಲೋಸ್ ಆಗಿದೆ. ನಾವು ಪ್ರೀವಿಯಸ್ ಕ್ಲೋಸ್ನ ನೋಡಿದಾಗ ನಮಗೆ ಸಮ್ವೇರ್ ಅರೌಂಡ್ 490.60 ಕ್ಲೋಸ್ ಆಗಿತ್ತು. ಆ್ಯಂಡ್ ಇವತ್ತು ಗ್ಯಾಪ್ ಡೌನ್ ಆಗಿ and close to close above opening ಪ್ರೈಸ್ಗಿಂತ ಮೇಲ್ಗಡೆ ಕ್ಲೋಸ್ ಆಗಿದೆ. ಇನ್ನು ನಮಗೆ ಆಲ್ಮೋಸ್ಟ್ 7 to 10 days duration ಇದೆ. ಇದರಲ್ಲಿ ಮೊಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡ್ತೀವಿ ಅರೌಂಡ್ 10 to 15%. Check ಮಾಡೋಣ. ಅದ್ರ ಹಿಂದಿನ ಸ್ಟಾಕ್ ಬಂದು RUBFILE ಅಂತ ಹೇಳ್ಬಿಟ್ಟು. ಸೊ ಈ ಸ್ಟಾಕ್ನ ನಾವು ಚೆಕ್ ಮಾಡೋದಾದರೆ ನಮಗೆ ಈ ಲೊಕೇಶನ್ಸಲ್ಲಿ ಪ್ರೈಸ್ ಹಾಲ್ಟ್ ಆಗ್ತದೆ, ಅಂದರೆ ಅಕ್ಯುಮುಲೇಟ್ ಆಗ್ತದೆ. ಆ್ಯಂಡ್ ವಾಲ್ಯೂಮ್ ನೋಡಿದಾಗ every single day volume check ಮಾಡಿ ಒಂಥರ ಡಿಕ್ರೀಸ್ ಆಗ್ತದೆ. So decreasing volume last 2 days ಏನು ಸೆಲ್ಲಿಂಗ್ ಕ್ಯಾಂಡಲ್ಸ್ ನಾವು ನೋಡ್ತಿದ್ದೀವಿ, ಎರಡು ಸೆಲ್ಲಿಂಗ್ ಕ್ಯಾಂಡಲು ವಾಲ್ಯೂಮ್ ಕಂಟಿನ್ಯೂಸ್ ಆಗಿ ಡಿಕ್ರೀಸ್ ಆಗ್ತದೆ. ಅಂದರೆ ಸೆಲ್ಲಿಂಗ್ ಪಾರ್ಟಿಸಿಪೇಷನ್ ತುಂಬ ಕಮ್ಮಿ ಇದೆ. ಇನ್ನು 5 to 7 days ನಮ್ಗೆ ಟೈಮ್ ಇದೆ. ಸೊ ಆ ಡ್ಯೂರೇಷನ್ ನಾವು ಅರೌಂಡ್ 10% ಪ್ಲಸ್ ಮೊಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡ್ತೀವಿ, ಚೆಕ್ ಮಾಡೋಣ. ಆ್ಯಂಡ್ ಅದರ ಹಿಂದಿನ ಸ್ಟಾಕ್ ಬಂದು ಆಶಿಯಾನ ಅಂತ ಹೇಳ್ಬಿಟ್ಟು. ಈ ಸ್ಟಾಕ್ ನಾವು ಡಿಸ್ಕಸ್ ಮಾಡಿದ ಪ್ರೈಸಿಂದ ಆಲ್ಮೋಸ್ಟ್ ನಿಯರ್ಲಿ 3% ಪಾಸಿಟಿವ್ ಇದೆ. ನಾವು ಡಿಸ್ಕಸ್ ಮಾಡಿದ್ದು ಬಂದು ಸಮ್ವೇರ್ ಅರೌಂಡ್ ಈ ಲೊಕೇಶನಲ್ಲಿ, ಓಕೆನಾ? ಸೊ 309ರಲ್ಲಿ ನಾವು ಡಿಸ್ಕಸ್ ಮಾಡಿದ್ದು. ಆ್ಯಂಡ್ ಇವತ್ತಿನ ಕ್ಲೋಸ್ಗೆ ಕಂಪೇರ್ ಮಾಡಿದ್ರೆ ಸೊ ಈ ಲೊಕೇಶನಿಂದ ನಮಗೆ ನಿಯರ್ಲಿ ನೋಡಿ 2.93% ಇತ್ತು. ಇವತ್ತಿನ ಡೇ ಹೈಗೆ 3% ಚೇಂಜ್ ಪ್ರಾಫಿಟ್ ಇತ್ತು. ಆ್ಯಂಡ್ ಓವರಾಲ್ ನಾವು ನೋಡೋದಾದರೆ ನಮಗೆ ಆ್ಯಸ್ ಆಫ್ ನಾವು 2.8 ಅಥವಾ 3% ಪಾಸಿಟಿವಲ್ಲೇ ನಾವು ಈ ಸ್ಟಾಕಲ್ಲಿದ್ದೀವಿ. So coming to the Unichem Laboratories. So ಈ ಸ್ಟಾಕ್ ನಾವು ನೋಡೋದಾದರೆ ಈ ಡೋಜಿ ಫಾರ್ಮೇಷನ್ ಏನಿದೆ, ಡೋಜಿಲೋ ನಾವು ಸ್ಟಾಪ್ ಲಾಸಾಗಿ ಇಟ್ಕೊಂಡಿದ್ವಿ. ಆ್ಯಂಡ್ ಟಾರ್ಗೆಟ್ ಬಂದು ಡೋಜಿ ಹೈ ಎಬೋವ್ ನಮ್ಮ ಟಾರ್ಗೆಟ್ ಇತ್ತು. ಆ್ಯಂಡ್ ಓವರಾಲ್ ಇವತ್ತು ನೋಡಿದ್ರೆ ನಮ್ಮ ಏನು ಬೈಯಿಂಗ್ ಪ್ರೈಸ್ ಇತ್ತು ಲಾಸ್ಟ್ ವೀಕ್ 848 ನಿಯರ್ ಬೈ ನಾವೇನು ಬೈ ಮಾಡಿದ್ವು, ಸೊ ಅದೇ ಲೊಕೇಶನಲ್ಲಿ ಇದು ಕ್ಲೋಸ್ ಆಗಿದೆ ಇವತ್ತು. ಆ್ಯಂಡ್ ಅಪ್ಕಮಿಂಗ್ಸಲ್ಲಿ ಚೆಕ್ ಮಾಡೋಣ ಯಾವ ಥರ ಬಿಹೇವಿಯರ್ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಇದು ಇನ್ನೊಂದು ಸ್ಟಾಕ್ ನಾವು ಡಿಸ್ಕಸ್ ಮಾಡಿದ್ವಿ ಲಾಸ್ಟ್ ವೀಕ್ UNIDT ಅಂತ ಹೇಳ್ಬಿಟ್ಟು. ಸೊ ಈ ಸ್ಟಾಕು ಸಹ ಇವತ್ತು ಒಳ್ಳೆ ಮೊಮೆಂಟಮ್ನ ಕೊಟ್ಟಿತ್ತು. Close to close 2% positive close ಆಗಿದೆ. ಬಟ್ ನಾವು ಡಿಸ್ಕಸ್ ಮಾಡಿದ್ದು ಬಂದು ಸಮ್ವೇರ್ ಅರೌಂಡ್ ಈ ಲೊಕೇಶನಲ್ಲಿ 250.50 ಅಥವಾ 251 ನಿಯರ್ ಬೈ ನಾವು ಡಿಸ್ಕಸ್ ಮಾಡಿದ್ವಿ, ಅಲ್ಲಿಂದ ಮೊಮೆಂಟಮ್ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಇವತ್ತು ಚೆಕ್ ಮಾಡಿ ಆ ಲೊಕೇಶನಿಂದ ಇವತ್ತಿನ ಡೇ ಹೇಗೆ ಕಂಪೇರ್ ಮಾಡಿದೆ ನಿಯರ್ಲಿ 5% ಮೊಮೆಂಟಮ್ ಬಂದಿತ್ತು. ಅರೌಂಡ್ 4% ಪ್ಲಸ್ಸಲ್ಲಿ ಇವತ್ತು ಈ ಸ್ಟಾಕಿಂದ ಬುಕ್ ಮಾಡ್ಕೊಂಡು ಪ್ರಾಫಿಟ್ ಬುಕ್ ಮಾಡ್ಕೊಂಡು ಮಾರ್ಕೆಟಿಂದ ಹೊರಗಡೆ ಬಂದ್ವಿ. ಸೊ this two stock analysis. And moving to the indices analysis. Indices analysis ನೋಡಿದಾಗ ಫಸ್ಟ್ ಬಂದು ನಿಫ್ಟಿ 50. ಸೊ ನಿಫ್ಟಿ 50 ರೀಸೆಂಟ್ ಹೈ ಏನಿದೆಯೋ ಅದು ಇನ್ನೂ ಬ್ರೇಕ್ಔಟ್ ಕೊಟ್ಟಿಲ್ಲ. ಆ್ಯಂಡ್ ರೀಸೆಂಟ್ ಸ್ವಿಂಗ್ ಹೈ ನೋಡೋದಾದರೆ ಈ ಲೊಕೇಶನ್ ನಮಗೆ ರೀಸೆಂಟ್ ಸ್ವಿಂಗ್ ಹೈ ಇದೆ, ಅಂದರೆ ಪ್ರೀವಿಯಸ್ ಲೋಯರ್ ಹೈ ಅಂತ ಕರಿತೀವಿ. ಸೊ ಈ ಲೊಕೇಶನಲ್ಲಿದೆ. So previous lower high breakout ಕೊಡೋ ತನಕ ನಮಗೆ ಟ್ರೆಂಡ್ ಕನ್ಫರ್ಮೇಷನ್ ಇಲ್ಲ. ಆ್ಯಸ್ ಆಫ್ ನಾವು ನಾವಿನ್ನೂ ಅದು ಬ್ರೇಕ್ಔಟ್ಗಿಂತ ದೂರ ಇದ್ದೀವಿ. So upcoming days next 2-3 ಡೇಸಲ್ಲಿ ಚೆಕ್ ಮಾಡೋಣ, ಏನಾದರೂ ಬ್ರೇಕ್ಔಟ್ ಸಿಕ್ಕಿ ಆ ಲೆವೆಲ್ನ ಬ್ರೇಕ್ ಮಾಡಿದೆ ಅಥವಾ ಕ್ಲೋಸ್ ಮಾಡಿದೆ ಅಂತಂದರೆ ನಮಗೆ ಟ್ರೆಂಡ್ ಶಿಫ್ಟ್ ಆಗೋ ಚಾನ್ಸಸ್ ಇರುತ್ತೆ ಬೇರಿಂದ ಬುಲ್ ಸೈಡ್ಗೆ. And coming to the Sensex ಅದೇ ರೀತಿ ನಮಗೆ ಪ್ರೀವಿಯಸ್ ಲೋಯರ್ ಹೈ ಏನಿತ್ತು ಸೊ ಅದೇ ಲೊಕೇಶನ್ ಹತ್ರ ನಿಯರ್ ಬೈ ಟ್ರೇಡ್ ಮಾಡ್ತಿದ್ದಾನೆ. ಸೊ ನಾಳೆ ನಮ್ಗೆ ಕ್ರೂಷಿಯಲ್ ಡೇ ಆಗುತ್ತೆ, ಇದರಲ್ಲಿ ಟ್ರೆಂಡ್ ಶಿಫ್ಟ್ ಆಗುತ್ತಾ ಇಲ್ವಾ ಅಂತ ಹೇಳ್ಬಿಟ್ಟು.
And coming to the Nifty Bank, ಇವತ್ತು ಡೋಜಿ ಕ್ರಿಯೇಟ್ ಆಗಿದೆ. ಆ್ಯಂಡ್ ಲಾಸ್ಟ್ ಟ್ರೇಡಿಂಗ್ ಸೆಷನ್, ಅಂದರೆ ಲಾಸ್ಟ್ ಫ್ರೈಡೇ ಸೆಷನ್ ನಮಗೆ ಆಲ್ಮೋಸ್ಟ್ ಸ್ಪಿನಿಂಗ್ ಟಾಪ್ ಫಾರ್ಮೇಷನ್ ಕ್ರಿಯೇಟ್ ಆಗಿದೆ. ಆ್ಯಂಡ್ ಇವತ್ತು ನಿಫ್ಟಿ ಬ್ಯಾಂಕು ಲೆಸ್ ಪರ್ಫಾರ್ಮರ್ ಅಂತಲೇ ಹೇಳ್ಬೋದು. ನಿಫ್ಟಿ ಫಿನ್ಸರ್ವ್, ನಿಫ್ಟಿ ಬ್ಯಾಂಕು ಕಡಿಮೆ ಪರ್ಫಾರ್ಮೆನ್ಸ್ ಕೊಟ್ಟಿದೆ. ಬಟ್ ಓವರಾಲ್ ಟ್ರೆಂಡ್ ವೈಸ್ ನೋಡಿದಾಗ ನಿಫ್ಟಿ ಆದರೆ ಮೇಜರ್ ಫಾಲ್ ಆಗಿದೆ. ನೋಡಿ, ನಿಫ್ಟಿ ನಾವು ಇಲ್ಲಿ ನೋಡಿ, ಈ ಲೊಕೇಶನಿಂದ ಆಲ್ಮೋಸ್ಟ್ ನಮಗೆ ಇಲ್ಲಿ ತನಕ ಫಾಲ್ ಆಗಿದೆ ನಿಫ್ಟಿ, ಕರೆಕ್ಟ್ ಅಲ್ವಾ? ಸೊ ಬಟ್ ನಾವು ನಿಫ್ಟಿ ಬ್ಯಾಂಕ್ನ ನೋಡೋದಾದರೆ, ನಿಫ್ಟಿ ಓವರಾಲ್ ಟ್ರೆಂಡ್ ವೈಸ್ ನೋಡಿದಾಗ ನಿಫ್ಟಿ ಬ್ಯಾಂಕ್ ಸ್ಟ್ರಾಂಗ್ ಇದೆ ನಮಗೆ. ನೋಡಿ, ಇದು ಕಂಪ್ಲೀಟ್ಲಿ ಹಾಲ್ಟ್ ಆಗೋಯಿತು. ಜಸ್ಟ್ ಒಂದು ಫಾಲ್ ಆಯಿತು, ಕಂಪ್ಲೀಟ್ ಹಾಲ್ಟ್ ಆಯಿತು. ಬಟ್ ನಿಫ್ಟಿ ಹಾಗಲ್ಲ. So continuation of the lower low, lower high, lower low, ಆ ರೀತಿ ಫಾಲ್ ಆಗ್ತಾನೆ ಇತ್ತು ಕಂಟಿನ್ಯೂಷನ್ ಆಗಿ. ಬಟ್ ನಿಫ್ಟಿ ಬ್ಯಾಂಕ್ ಬಂದು ನಮಗೆ ಹಾಲ್ಟ್ ಆಯಿತು ಒನ್ ರೇಂಜ್ ಬೌಂಡಲ್ಲಿ, ಓಕೆನಾ? ಸೊ ನಿಫ್ಟಿ ಫಿನ್ಸರ್ವ್ ನೋಡಿದ್ರೆ, ನಿಫ್ಟಿ ಫಿನ್ಸರ್ವ್ ಅದೇ ರೀತಿ ನಮಗೆ ಹ್ಯಾಮರ್ ಕ್ರಿಯೇಟ್ ಆಗಿದೆ ಇವತ್ತು. ಆ್ಯಂಡ್ ಪ್ರೀವಿಯಸ್ ಕ್ಯಾಂಡಲು ಸಹ ಹ್ಯಾಮರೇ ಕ್ರಿಯೇಟ್ ಆಗಿತ್ತು. ಆ್ಯಂಡ್ ನಾಳೆ ನಮಗೆ ಏನು ಈ ಪ್ರೀವಿಯಸ್ ಲೊಕೇಶನ್, ಈ ಪ್ರೀವಿಯಸ್ ಸ್ವಿಂಗ್ ಹೈ ಇದೆಯೋ ಅದನ್ನ ಬ್ರೇಕ್ಔಟ್ ಕೊಟ್ಟಿದ್ರೆ ಅಂದರೆ ಮತ್ತೆ ನಮಗೆ ಒಂದು ಬುಲ್ ಸ್ಟ್ರೆಂತನ್ನು ಸಿಗುತ್ತೆ. ಸೊ ಅಲ್ಲಿಂದ ನಾವು ಫರ್ದರ್ ಕಂಟಿನ್ಯೂಷನ್ ಟ್ರೆಂಡ್ ಎಕ್ಸ್ಪೆಕ್ಟ್ ಮಾಡ್ಬೋದು. ಚೆಕ್ ಮಾಡೋಣ. Coming to the mid cap. So mid ಕ್ಯಾಪಲ್ಲಿ ನೋಡೋದಾದರೆ ಇದು continuation of the lower low, lower high, lower low formation create ಆಗ್ತದೆ. ಆ್ಯಂಡ್ ಇವತ್ತು ಒಳ್ಳೆ ಬೈಯಿಂಗ್ ಕ್ಯಾಂಡಲ್ ಬಂದಿದೆ. ಲಾಸ್ಟ್ ಕಪಲ್ ಆಫ್ ಡೇಸಿಂದ ನಮಗೆ 3+ to 5 candles ಇತ್ತು. ಆ ಫೈವ್ ಕ್ಯಾಂಡಲ್ಸು ಸಹ ನಮ್ಗೆ ಆಲ್ಮೋಸ್ಟ್ ಡೋಜಿ ಅಥವಾ ಹ್ಯಾಂಗಿಂಗ್ ಮ್ಯಾನ್ ಫಾರ್ಮೇಷನ್ ಕ್ರಿಯೇಟ್ ಆಗಿತ್ತು. ಆ್ಯಂಡ್ ಇವತ್ತು ಒಂದು ಒಳ್ಳೆ ಬುಲ್ಲಿಶ್ ಕ್ಯಾಂಡಲ್ ಬಂದಿದೆ. ಈ ಬುಲ್ಲಿಶ್ ಕ್ಯಾಂಡಲ್ ಸುಮಾರು ಜನ ಏನು ಥಿಂಕ್ ಮಾಡ್ತಾರೆ ಅಂದರೆ ಹೆಲ್ದಿ ವೆರಿ ಬಿಗ್ ಏನೋ ಕ್ಯಾಂಡಲ್ ಬಂದಿದೆ ಅಂತ ಹೇಳ್ಬಿಟ್ಟು. ಬಟ್ ಇಲ್ಲಿ ವಿಕ್ಸ್ನ ಚೆಕ್ ಮಾಡಿ, ಇಂಡಿಯಾ ವಿಕ್ಸ್ 1.887% ರೈಸ್ ಆಗಿದೆ. ಸೊ ನಮಗೆ ಮಾರ್ಕೆಟ್ ಈ ಥರ ರೈಸ್ ಆಗ್ತಿದೆ ಅಂದರೆ ವಿಕ್ಸ್ ಕೂಲ್ ಡೌನ್ ಆಗಬೇಕು. ಆವಾಗ ಜನರ ಫಿಯರ್ ಅನ್ನೋದು ಕಮ್ಮಿ ಇರುತ್ತೆ ಆ್ಯಂಡ್ ಸ್ಟೇಬಲ್ ಮೂಮೆಂಟಮ್ನ ಎಕ್ಸ್ಪೆಕ್ಟ್ ಮಾಡ್ಬೋದು. ಬಟ್ ಇದು ಇವತ್ತಿನ ಸಿಚುವೇಶನ್ ನೋಡೋದಾದರೆ ಮಾರ್ಕೆಟಲ್ಲಿ ಬೈಯಿಂಗ್ ಬಂದಿದೆ, at the same time rising VIX. So ಇದನ್ನ ಕಂಪೇರ್ ಮಾಡಿದಾಗ ಏನು ಮೊಮೆಂಟಮ್ ಇವತ್ತು ಮಾರ್ಕೆಟಲ್ಲಿ ನಾವು ನೋಡಿದ್ದೀವೋ, ಸೊ ಇದು ಹೆಲ್ದಿ ಮೊಮೆಂಟಮ್ ಅಲ್ಲ ಅಂತಲೇ ಹೇಳ್ಬೋದು. ಅದೇ ರೀತಿ ನಾನು ನಿಮಗೆ ಕಂಟಿನ್ಯೂಸ್ ಆಗಿ ಹೇಳ್ತಿದ್ದೆ, ಇಲ್ಲಿ ನೋಡಿ, ಎಕ್ಸಾಕ್ಟ್ಲಿ ಈ ಗ್ಯಾಪ್ ಏನಿದೆ, ಈ ಗ್ಯಾಪ್ನ ಫಿಲ್ ಮಾಡ್ತಾನೆ ಅಂತ ಹೇಳ್ಬಿಟ್ಟು, ಫಿಲ್ ಮಾಡೋ ಚಾನ್ಸಸ್ ತುಂಬಾ ಇದೆ ಅಂತ ಹೇಳ್ಬಿಟ್ಟು. ಯಾಕೆ ಅಂತಂದರೆ ಇಲ್ಲಿ ಅನ್ಹೆಲ್ದಿ ಗ್ಯಾಪ್ ಅಪ್ ಆಗಿದೆ, ಓಕೆನಾ? ಅನ್ಹೆಲ್ದಿ ಗ್ಯಾಪ್ ಅಪ್ ಜೊತೆಗೆ ಟ್ರೆಂಡ್ ರೈಸ್ ಆಗ್ತದೆ. ಸೊ ಇದು ಅಗೇನ್ ಅನ್ಹೆಲ್ದಿ ಮೊಮೆಂಟಮ್ ಅಂತಲೇ ಹೇಳ್ಬೋದು. ಈವೇನ್ ಈ ಥರ ದೊಡ್ಡ ಗ್ರೀನ್ ಕ್ಯಾಂಡಲ್ ಬಂದಿದ್ರು ಸ್ಟಿಲ್ ಫಿಯರ್ ಝೋನಲ್ಲೇ ಇದ್ದೀವಿ. ಯಾವುದೇ ಥರದ ಬುಲ್ ಕನ್ಫರ್ಮೇಷನ್ ಇಲ್ಲ ಮಿಡ್ ಕ್ಯಾಪಲ್ಲಿ. And coming to the mid select. So mid ಸೆಲೆಕ್ಟಲ್ಲಿ best point ಅಂದರೆ ರೀಸೆಂಟ್ ಲೋಯೆಸ್ಟ್ ಹೈ ಏನಿತ್ತು, ಅಂದರೆ ರೀಸೆಂಟ್ ಲೋಯರ್ ಹೈ ಏನಿತ್ತು, ಆ ಹೈನ ಇವತ್ತು ಬ್ರೇಕ್ಔಟ್ ಕೊಟ್ಟಿದ್ದಾನೆ. ಆಲ್ಮೋಸ್ಟ್ ಆ ಹೈನ ವಿಕ್ ಇವತ್ತಿನ ವಿಕ್ ನೋಡಿ, ಆ ಹೈನ ಬ್ರೇಕ್ ಮಾಡಿ ಆ್ಯಂಡ್ ಕ್ಲೋಸಿಂಗು ಸಹ ಆಲ್ಮೋಸ್ಟ್ ಅದು ನಿಯರ್ ಬೈ ಕ್ಲೋಸ್ ಆಗಿದೆ. ಸೊ ಇದು ನಮ್ಗೆ ಹೆಲ್ದಿ ಸೈನ್ ಅಂತ ಹೇಳ್ಬೋದು ನಿಫ್ಟಿ ಮಿಡ್ ಸೆಲೆಕ್ಟಲ್ಲಿ. ಆ್ಯಂಡ್ ಓವರಾಲ್ ನಾವು ಟ್ರೆಂಡ್ ವೈಸ್ ನೋಡಿದಾಗ lower low, lower high, lower low, lower high, lower low, lower high, lower low. And if in case ಇದೇನು ಟ್ರೆಂಡ್ ಶಿಫ್ಟ್ ನಮ್ಮ ಕನ್ಫರ್ಮೇಷನ್ ಆದರೆ ಆ್ಯಂಡ್ ಕ್ಲಿಯರ್ ಆಗಿ ಅದ್ರ ಮೇಲ್ಗಡೆ ಕ್ಲೋಸ್ ಆಯಿತು ಅಂತಂದರೆ ನಾವು ಇಲ್ಲಿಂದ next higher high, higher low, higher high, so ಈ ಥರ ಒಂದು ಫಾರ್ಮೇಷನ್ ಎಕ್ಸ್ಪೆಕ್ಟ್ ಮಾಡ್ತೀವಿ. ಸೊ ನಾಳೆ ಕ್ಯಾಂಡಲ್ ನಮಗೆ ಕ್ರೂಷಿಯಲ್ ಆಗುತ್ತೆ, ಚೆಕ್ ಮಾಡೋಣ. And coming to the small cap. Small cap ನೋಡೋದಾದರೆ ನಮಗೆ ಸ್ಟ್ರೆಂತ್ ಇದೆ ಸ್ಮಾಲ್ ಕ್ಯಾಪಲ್ಲಿ ಕಂಪೇರ್ ಟು ಅದರ್ ಇಂಡೈಸಸ್ಸು. ಯಾಕೆಂತಂದರೆ ಇಲ್ಲಿ ನೋಡಿ, ಎಕ್ಸೋಷನ್ ಗ್ಯಾಪ್ ಅಪ್ ಆಯಿತು, ಬಟ್ ಆದ್ರೂ ಬೈಯಿಂಗ್ ಕ್ಯಾಂಡಲ್ ತುಂಬ ಸ್ಟ್ರೆಂತಿ ಇತ್ತು and continuation of that strength continue ಆಗ್ತಿದೆ. ನೋಡಿ, ಆ ಬೈಯಿಂಗ್ ಕ್ಯಾಂಡಲ್ಸ್ ಕಂಟಿನ್ಯೂ ಆಗ್ತದೆ. ನಮ್ಗೆ if in case ಏನಾದರೂ ಈ ರೀಸೆಂಟ್ ಲೋಯರ್ ಹೈ ಏನಿದೆ, ಈ ಲೊಕೇಶನ್ ಏನಾದರೂ ಬ್ರೇಕ್ ಆಯಿತು ಅಂತ ನೆಕ್ಸ್ಟ್ 2-3 ಡೇಸಲ್ಲಿ ನಮಗೆ ಬುಲ್ ರನ್ ಕನ್ಫರ್ಮೇಷನ್ ಆಗುತ್ತೆ. ಈ ಥರ ಬುಲ್ ರನ್ ಶಿಫ್ಟ್ ಆಗಿ ಮತ್ತೆ ನಾವು ಹೈಯರ್ ಲೋ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ, higher high, higher low, higher high. So ಈ ಥರ ಒಂದು ಟ್ರೆಂಡ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ವಿ. ಚೆಕ್ ಮಾಡೋಣ ಯಾವ ಥರ ಬಿಹೇವಿಯರ್ ಸಿಗುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಇಂಡಿಯಾ ವಿಕ್ಸು 14.70 ಇದೆ. ಆ್ಯಂಡ್ ಇವತ್ತು ಗ್ರೀನ್ ಹ್ಯಾಮರ್ ಕ್ರಿಯೇಟ್ ಆಗಿದೆ. ಆ್ಯಂಡ್ ಇದು ಅನ್ಹೆಲ್ದಿ ಸೈನ್ ಅಂತಲೇ ಹೇಳ್ಬೋದು. ಓವರಾಲ್ ಹೆಲ್ದಿ ವೈಸ್ ನೋಡಿದಾಗ ಮಾರ್ಕೆಟ್ ಅನ್ಹೆಲ್ದಿ ಕಂಡೀಷನಲ್ಲೇ ಇದೆ, ಹೆಲ್ದಿ ಕಂಡೀಷನ್ ಇನ್ನೂ ಕಾಣಿಸ್ತಿಲ್ಲ. ಸೊ ಚೆಕ್ ಮಾಡೋಣ ನೆಕ್ಸ್ಟ್ ಈ ವೀಕ್ ನಮಗೆ ಕ್ರೂಷಿಯಲ್ ವೀಕ್ ಆಗುತ್ತೆ. ಆ್ಯಂಡ್ the trend shift ಆಗೋದಾಗಲಿ ಅಥವಾ ಟ್ರೆಂಡ್ ಕಂಟಿನ್ಯೂಷನ್ ಆಗಲಿ. ಸೊ ನಮಗೆ ಈ ವೀಕ್ನ ಕಂಟಿನ್ಯೂಸ್ ಆಗಿ ಅಬ್ಸರ್ವ್ ಮಾಡೋಣ. ಸೊ ಇದಿಷ್ಟು ಇವತ್ತಿನ ಪೋಸ್ಟ್ ಮಾರ್ಕೆಟ್ ಅನಾಲಿಸಿಸ್ ರಿಪೋರ್ಟ್. ಇದೇ ರೀತಿ ಮತ್ತೆ ನಾವು ಟೆಕ್ನಿಕಲ್ ಇನ್ಫಾರ್ಮೇಟಿವ್ ವಿಡಿಯೋ ಜೊತೆಗೆ ನಾಳೆ ಭೇಟಿಯಾಗೋಣ. Thank you so much. ಒಳ್ಳೆಯದಾಗಲಿ.